ಆತ್ಮೀಯ ವೀಕ್ಷಕರೇ, ನಮ್ಮ ಸಕಲ ಕಲಾ ವಲ್ಲಭರು Youtube ಚಾನೆಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ. ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆದ ಶ್ರೀಕೃಷ್ಣ ಸಂಧಾನ ನಾಟಕದ ಕೆಲವು ಸನ್ನಿವೇಶಗಳನ್ನು ನೋಡುತ್ತಾ ಸಾಗೋಣ.
ಸೌಭಲರಾಜ ಶಕುನಿ, ನಿನ್ನ ಸಹೋದರರನ್ನು ನಿರಾಹಾರದಿಂದ ಕೊಂದ ಆ ದುರ್ಯೋಧನ ವಂಶವನ್ನು ನಾಶ ಮಾಡುವುದಾಗಿ ನೀನು ಮಾಡಿದ ಪ್ರತಿಜ್ಞೆ ಏನಾಯಿತು? ಏನಾಯಿತು ನಿನ್ನ ಶಪಥ? ಏನಾಯಿತು ನಿನ್ನ ಸೇಡು?
ಸದ್ದು ಈ ಸುಖರಾಜ ಶಕುನಿಯಾಸ್ವಾಮಿಗಳನ್ನು ಅಲ್ಲಗಳೆಯುತ್ತಿರುವ ಧರ್ಮವರ್ಮಗಳೇ, ಸದ್ದು ಸದ್ದು ಏನೀ ಕುಕ್ಷಿಗಳ ಕೊಕ್ಕಂಡದ ಕರ್ಕಶ ಖೇಕೆ, ಏನೀ ಪ್ರಯಾಗ್ನಿಯ ಛಾಲೆ, ಈ ಅಖಂಡವರ್ತ ಖಂಡಕ್ಕೆ ಕುಹಕ ಕುಕ್ಷೀಕದ ಮಯವ ಪ್ರವೀಣ ಮಾತ್ಸರ್ಯದ ಮಹಾನಿಪುಣ ಸೇಡಿನ ಸರ್ಪ. ಈ ಸುಹುಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಪ ಎಲ ಎಲವೋ ದುರಹಂಕಾರದೊಳ ದುರ್ಯೋಧನ ಕೇಳು, ನಿನ್ನಂತೆಯೇ ನಾನು ಕೂಡ 99 ಮಂದಿ ಸಹೋದರಗೂಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿಕೊಂಡು ಸುಖದ ಸುಪ್ಪತ್ತಿಗೆ ಎಲ್ಲಿಯೇ ಮೆರೆಯಬಹುದಾಗಿತ್ತು. ಆದರೆ ಅವೆಲ್ಲವೂ ಗಾಳಿಗೋಪುರಗಳಂತಾದವು.
ಆದರೂ ಚಿಂತೆಯಿಲ್ಲವೋ ಚಂಡ, ನಾನು ನಾನು ನಿನಗಿಂತಲೂ ಮಹಾ ಮಹಾ ಪ್ರಚಂಡ. ಅದಕ್ಕೆ ಕೈಯಲ್ಲಿ ಸರ್ಪದಂಡ. ಅಂತೆಯೇ ಅಂತೆಯೇ ಈ ಶಕುನಿಯ ಭವಿಷ್ಯ ಬಹಳ ತಿಳಿದು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕೆಂಬ ಹಿರಿಯರ ಯುಕ್ತಿಯನ್ನು ಅನುಸರಿಸಿ ನಿನ್ನಂತಹ ಮೋಸಗಾರನನ್ನು ಮೋಸದಿಂದಲೇ ನಾಶಪಡಿಸಬೇಕೆಂದು ಇಲ್ಲಿಯವರೆಗೂ ಇಲ್ಲಿಯವರೆಗೂ ಅಡಿಗಡಿಗೂ ಅಡಿಗಡಿಗೂ ಅಡ್ಡದಾರಿಗಿಳಿಸುತ್ತಲೇ ಬಂದೆ. ಇನ್ನು ಮುಂದೆ ಇನ್ನು ಮುಂದೆ ಹಸ್ತಿನಾವತಿ ರಕ್ತ ಸಿಂಹಾಸನವನ್ನು ರಕ್ತದ ಕೋಣೆಯಲ್ಲಿಯೇ ಮುಳುಗಿಸಿ ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿಯನ್ನೇ ಎಬ್ಬಿಸಿ ನಿನ್ನ 99 ಮಂದಿ ಸಹೋದರ ಸಮೇತ ನಿನ್ನ ವಂಶ ನಿರ್ವಂಶವಾಗುವುದನ್ನು ನಾನು ನೋಡಲೇಬೇಕು, ನಾನು ನೋಡಲೇಬೇಕು. ಇಷ್ಟಾಗದ ಹೊರತು ಇಷ್ಟಾಗದ ಹೊರತು ಈ ಕಪಟ ದ್ಯೂತ ವಿಖ್ಯಾತ ವಿಶಾರದ ಈ ಸಹೋದರ ಶಕುನಿಗೆ ಎಲ್ಲಿಯದೋ ಶಾಂತಿ, ಇನ್ನೆಲ್ಲಿಯದೋ ಸಮಾಧಾನ, ಇನ್ನೆಲ್ಲಿಯದೋ ಆತ್ಮಸಂತೃಪ್ತಿ. ಕೌರವೇಶ್ವರ ಕೌರವೇಶ್ವರ, ನಿನ್ನ ನಿರಂತರ ಅಗ್ನಿವತ್ತಿಗೆಯಲ್ಲಿ ನೊಂದು ಬೆಂದು ಕುಗ್ಗಿ ಕುಶವಾಗಿರುವ ನಿನ್ನೀ ದೇಹವನ್ನು ಅಣು ಅಣುವಾಗಿ ಅಣು ಅಣುವಾಗಿ ಕತ್ತರಿಸಿ ನೋಡಿದರೂ ಸಹ ಪ್ರತೀಕಾರಕ್ಕೆ ಪ್ರತೀಕಾರ, ರಕ್ತಕ್ಕೆ ರಕ್ತ, ಸೇಡಿಗೆ ಸೇಡು, ಸೇಡೆಂಬ ಕಿಡಿ ನನ್ನ ಈಡೇರಿಸದೆ ಬಿಡ ಛಲವ. ಸೇಡೆಂಬ ಕಿಡಿ ನನ್ನ ಈಡೇರಿಸದೆ ಬಿಡ ಛಲವ. ಈ ನಿನ್ನ ಕುರುವಂಶದ ದಹನ, ಈ ನಿನ್ನ ಕುರುವಂಶದ ಏನಾದರೂ ಸಹಿಸದೆ ಬಿಡ. ಸೇಡೆಂಬ ಕಿಡಿ ನನ್ನ ಈಡೇರಿಸದೆ ಬಿಡ ಛಲವ. ಹೇಳಿ ಸದಯರ ತೊಂದೆಯ ದೋಷಿ, ಹೇಳಿ ಸದಯರ ತೊಂದೆಯ ದೋಷಿ, ಅಂದೆ ಈ ಶಕುನಿಯು ಶಪಥವ ಕೈದ, ಅಂದೆ ಈ ಶಕುನಿಯು ಶಪಥವ ಕೈದ, ದತ್ತವಾದಿ ಕುರುನಾಶವ ಕೈವೆ, ದತ್ತವಾದಿ ಕುರುನಾಶವ ಕೈ, ಮಡಿದ ಅನುಜರಿಗೆ ಶಾಂತಿಯ ಕೊಡು. ಸೇಡೆಂಬ ಕಿಡಿ ನನ್ನ ಈಡೇರಿಸದೆ ಬಿಡ ಛಲವ, ಬಿಡ ಛಲವ, ಬಿಡ ಛಲವ. ಮನಸ್ಸಿನ ದುಸ್ಸಾಹ ಚಿಂತ ನನ್ನ ಶರೀರವೆಲ್ಲವೂ ಧಗಧಗನೆ ಧಗಧಗನೆ ದಹಿಸುತ್ತಿರುವುದು ದುರ್ಯೋಧನ, ದಹಿಸುತ್ತಿರುವುದು ದುರ್ಯೋಧನ, ದಹಿಸು. ನಿನ್ನ ಕಗ್ಗತ್ತಲೆಯ ಕಾರಾಗಾರವನ್ನು ನಾನಿನ್ನೂ ಮರೆತಿಲ್ಲ, ಮರೆಯುವುದು ಇಲ್ಲ, ಮರೆಯುವಂತಹದ್ದೂ ಅಲ್ಲ. ನನ್ನ 100 ಮಂದಿ ಸಹೋದರರನ್ನು ನಿನ್ನ ಬಂಧನದಲ್ಲಿಟ್ಟು ದಿನಕ್ಕೊಂದು ಹಿಡಿಯನ್ನ ಒಂದು ಒಳಗೆ ನೀರನ್ನು ಕೊಡುತ್ತಿದ್ದೆಯಲ್ಲ ಪಾಪಿ, ಕೊಡುತ್ತಿದ್ದೆಯಲ್ಲ, ಕೊಡುತ್ತಿದ್ದೆಯಲ್ಲ, ಕೊಡುತ್ತಿದ್ದೆಯಲ್ಲ. ಓ ನನ್ನ ಹತಭಾಗ್ಯ ಸಹೋದರರು, ಓ ಹತಭಾಗ್ಯ ಸಹೋದರರು, ಓ ಒಂದು ಹಿಡೀ ಕೂಳನ್ನು ನನಗೊಪ್ಪಿಸಿ ನನ್ನ ಶ್ವಾಸವು ಬತ್ತದ ಹಾಗೆ ನೋಡಿಕೊಂಡು ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿಯೇ ಒಬ್ಬೊಬ್ಬರಾಗಿಯೇ ಮೃತ್ಯುವಿನ ಕೊನೆಯ ಉಚ್ಛ್ವಾಸದಿಂದ ನಿನ್ನನ್ನು ಶಪಿಸುತ್ತಾ ಅಪ್ಪ ಆ ಘೋರ ಹಿಂಸೆಯ ಪ್ರತಿರೋಧದ ಭಾರವನ್ನು ನನಗೊಪ್ಪಿಸಿ ಒಬ್ಬೊಬ್ಬರಾಗಿಯೇ ಒಬ್ಬೊಬ್ಬರಾಗಿಯೇ ಅವರ ಮೃತದೇಹ ಶಿರಶೂನ್ಯ ಛಾಯೆ.
ಈಗಲೂ ನನ್ನ ಹೃದಯವನ್ನು ಛೇ ಕುರುರಕ್ತದ ಅಸ್ತ್ರಧಾರೆಯಿಂದ, ಕುರುರಕ್ತದ ಅಸ್ತ್ರಧಾರೆಯಿಂದ ಅವನನ್ನು ಪುನರ್ಜೀವಗೊಳಿಸುವೆನು, ಅವರನ್ನು ಪುನರ್ಜೀವಗೊಳಿಸುವೆನು.
ಅಣ್ಣ ಅಣ್ಣ
ಬೇಡಿ, ಅಳಬೇಡಿ, ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ, ಬೇಡಿ. ದುರ್ಯೋಧನ 99 ಮಂದಿ ಸಹೋದರ ಚಿನ್ನರುಂಡಗಳಿಂದ ನರಕದಲ್ಲಿ ನಿಮಗೆ ನಿರಾದರ. ದುರ್ಯೋಧನ, ದುರ್ಯೋಧನ, ನರಕದ ಅತಿ ಭಯಂಕರ ಹಿಂಸೆಗಿಂತಲೂ, ನರಕದ ಅತಿ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರ ಯುದ್ಧದಲ್ಲಿ ಈ ಶಕುನಿಯಿಂದ ನಿನಗಾಗುವ ಹಿಂಸೆ ಅತಿ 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 ಭಯಾನಕ. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರುಹಿರಿಯ ರಕ್ತದಿಂದ ಕಳಂಕಿತರಾಗಿ ಪುತ್ರ ಶೋಕದಿಂದ ತಗುದಹಿಸುತ್ತ ನಿನಗಾಗಿ ಒಂದು ನಿಟ್ಟುಸಿರು ಬಿಡುವವರಿಲ್ಲದೆ, ನಿನಗಾಗಿ ಒಂದು ನಿಟ್ಟುಸಿರು ಬಿಡುವವರಿಲ್ಲದೆ ನರಕದ ಮಾರ್ಗವನ್ನೇ ಇಳಿಸುವೆನು, ನರಕದ ಮಾರ್ಗವನ್ನೇ ಇಳಿಸುವೆನು.
ಯಾರಿಗೆ ಮಾವ ನರಕದ ಮಾರ್ಗ?
ಇನ್ನಾರಿಗೆ? ನಿನಗೆ.
ಶಕುನಿ!
ಅಲ್ಲವಯ್ಯ, ನಿನಗೆ ಕೊಡುವೈರಿಗಳಾದ ಅಪ ಪಾಂಡವರಿಯೇ ಎನ್ನುವಂತರಲ್ಲಿ.
ಮಾವ, ಅಂದು ನಾನು ಮಾಡಿದ ಕಾರ್ಯವು ಯುಕ್ತವಾಯಿತೋ ಅಥವಾ ವಿರುದ್ಧವಾಯಿತೋ?
ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ನಿನ್ನ ಸಹಾಯಕ್ಕೆ ಬಂದರೆಂದು ದೂತರು ನಿನ್ನ ಸಮಾಜಕ್ಕೆ ಬಂದರೆ.
ಮಾವ, ಮಾವ,
ನಾನು ಅದಕ್ಕಾಗಿ ಈ ದುರ್ಯೋಧನ ಅಸಹಾಯ ಶೂರರು.
ದೂತರು ತಂದ ವಿಚಾರದಿಂದ ತೃಪ್ತಿಗೊಂಡ ಅಲ್ಪಸಂಖ್ಯಾ ರಣಕ್ಷೇತ್ರವನ್ನು ಅಲಂಕರಿಸುವುದಂತೆ ಜ್ಞಾತಿ ಹಿಂಸೆ ಸಹೃದ ಕಲಹ ಉಚಿತವೇ ಶಕುನಿ. ಆದ್ದರಿಂದಲೇ ನಾನು ಒಂದು ಕೃಷ್ಣನ ಮಾತನ್ನು ನಿರಾಕರಿಸಿದೆ.
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಅವನ ಮಾತು ಗ್ರಹಿಸಲ್ಲ ಬಿಡು ದುರ್ಯೋಧನ.
ನಾನು ಸಹಿತನು ಪಾಂಡವರ ಹೋದ ಅಲ್ಲ, ನಾನು ಸಹಿತನು ಪಾಂಡವರ ಹೋದ, ನಾನು ಸಹಿತನು ಪಾಂಡವರ ಹೋದ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮ್ಮನ್ನು ಬೆಂಬಲಿಸಿ ಎಂದು ಕೇಳಿಕೊಳ್ಳುತ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.